ಓಂ ಮಾತ್ರೇ ನಮಃ. ಓಂ ಮಾತೃಭ್ಯೋ ನಮಃ. ಓಂ ಪಿತ್ರೇ ನಮಃ. ಓಂ ಪಿತೃಭ್ಯೋ ನಮಃ. ಓಂ ಗುರುಭ್ಯೋ ನಮಃ. ಓಂ ಆಚಾರ್ಯೇಭ್ಯೋ ನಮಃ. ಓಂ ಮಹಾಗಣಪತಯೇ ನಮಃ. ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ. ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ. ಭಾದ್ರಪದ ಮಾಸಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. 30/8/2025ರಂದು ಸಿಂಹರಾಶಿಗೆ ಬುಧ ಪ್ರವೇಶ, ಶುಕ್ಲ ಪಕ್ಷ ಸಪ್ತಮಿಯ ದಿನದಂದು. 13/9/2025 ತುಲಾರಾಶಿಗೆ ಕುಜ ಪ್ರವೇಶ, ಕೃಷ್ಣ ಪಕ್ಷ ಷಷ್ಠಿ ದಿನದಂದು. 14/9/2025ರಂದು ಸಿಂಹರಾಶಿಗೆ ಶುಕ್ರ ಪ್ರವೇಶ, ಕೃಷ್ಣ ಪಕ್ಷ ಸಪ್ತಮಿ ದಿನದಂದು. 15/9/2025ರಂದು ಕನ್ಯಾ ರಾಶಿಗೆ ಬುಧ ಪ್ರವೇಶ, ಕೃಷ್ಣ ಪಕ್ಷ ಅಷ್ಟಮಿಯ ದಿನದಂದು. 17/9/2025ರಂದು ಕನ್ಯಾ ರಾಶಿಗೆ ರವಿ ಪ್ರವೇಶ, ಕೃಷ್ಣ ಪಕ್ಷ ಏಕಾದಶಿಯ ದಿನದಂದು. 7/9/2025 ಭಾನುವಾರ ಕುಂಭರಾಶಿಯಲ್ಲಿ ಹುಣ್ಣಿಮೆ. 26/8/25 ಶುಕ್ಲ ಪಕ್ಷದ ತೃತೀಯ ದಿನ ಮಂಗಳವಾರ ಸ್ವರ್ಣಗೌರಿ ವ್ರತ. 27/8/25 ಶುಕ್ಲ ಪಕ್ಷದ ಚತುರ್ಥಿ ಬುಧವಾರ ವರಸಿದ್ಧಿ ವಿನಾಯಕ ವ್ರತ.
ಮೀನ ರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಭಾದ್ರಪದ ಮಾಸಕ್ಕೆ ಆತ್ಮೀಯ ಸ್ವಾಗತ. ಸಿದ್ಧಿವಿನಾಯಕ ವ್ರತದ ಸಂಪೂರ್ಣ ಫಲ ನಿಮಗೆ ಸಿಗುವ ಮೂಲಕವಾಗಿ ಮಹಾಗಣಪತಿ ಅನುಗ್ರಹ ರಕ್ಷೆಯಿಂದಾಗಿ ಸಮಸ್ತ ವಿಧ ಕಾರ್ಯಗಳಲ್ಲಿ ಸಂಪೂರ್ಣ ನಿರ್ವಿಘ್ನತೆ ಉಂಟಾಗಿ ಸಂಪೂರ್ಣ ಯಶಸ್ವಿಗಳು ನೀವಾಗಿ ಎನ್ನುವ ಮೂಲಕವಾಗಿ ಹಾರೈಸುತ್ತಾ ಈ ಒಂದು ಚಂದ್ರ ಆಧಾರಿತ ರಾಶಿ ಫಲವನ್ನು ಪ್ರಾರಂಭಿಸೋಣ. ದೇಶ, ಕಾಲ, ವ್ಯಕ್ತಿ, ಕರ್ಮ, ಕುಟುಂಬ, ಸಂಸ್ಕಾರ ಮತ್ತು ಈ ಒಂದು ದಿನದ ಪರಿಸ್ಥಿತಿ ಮತ್ತು ನಿಮ್ಮ ಜಾತಕದ ಸಮಯ ಇತ್ಯಾದಿಗಳಲ್ಲೂ ಕೂಡ ಆಧರಿಸಿ ಈ ಒಂದು ಫಲಗಳಲ್ಲಿ ಅನೇಕ ವ್ಯತ್ಯಾಸಗಳಾಗಬಹುದು. ಆ ಎಲ್ಲ ವ್ಯತ್ಯಾಸಗಳು ಕೂಡ ಉತ್ತಮವಾದ ವ್ಯತ್ಯಾಸಗಳಾಗಿ ಅತ್ಯುತ್ತಮವಾದ ಫಲವೇ ಈ ಭಾದ್ರಪದ ಮಾಸದಲ್ಲಿ ನಿಮಗೆಲ್ಲ ಸಿಗಲಿ ಎನ್ನುವ ಶುಭ ಹಾರೈಕೆಯೊಂದಿಗೆ ಈ ಒಂದು ಮೀನರಾಶಿಯ ಫಲವನ್ನು ನೋಡೋಣ.
ಮೀನರಾಶಿಯ ಅಧಿಪತಿಯಾದಂತಹ ಗುರುವು ಚತುರ್ಥದಲ್ಲಿರುವಂಥದ್ದು ಶ್ರಾವಣ ಮಾಸದಲ್ಲೂ ಕೂಡ. ಹಾಗೆಯೇ ಶನೈಶ್ಚರನು 12ನೇ ಮತ್ತು 11ನೇ ಮನೆಯ ಅಧಿಪತಿಯಾಗಿ ಶನೈಶ್ಚರನೇ ಇರುವಂಥದ್ದು. ಈ ಮೀನರಾಶಿಗೆ ನೇರವಾಗಿ ಕುಜ, ರವಿ, ಬುಧರ ಸಂಪೂರ್ಣ ದೃಷ್ಟಿ ಇರುವಂಥದ್ದು. ಅನೇಕ ವಿಧವಾದಂತಹ ಶುಭ ಫಲಗಳನ್ನು ಅಶುಭ ಫಲಗಳನ್ನು ಹೇಳಿದರೂ ಕೂಡ ನೀವು ಶುಭ ಫಲವನ್ನೇ ಪಡೆಯುವುದು ಹೇಗೆ, ಇದು ಅತಿ ಮುಖ್ಯವಾದಂಥ ವಿಚಾರ ಕೂಡ ಆಗತ್ತೆ. ಈ ಒಂದು ಭಾದ್ರಪದ ಮಾಸದಲ್ಲಿ ಶನೈಶ್ಚರನ ಈ ಒಂದು ಸ್ಥಿತಿಗತಿಗಳು 12ರಿಂದ 1ಕ್ಕೆ ಬಂದಿರುವಂಥದ್ದು ಹಾಗೂ 11ನೇ ಮನೆಯ ಅಧಿಪತಿ ಏಕಾದಶದ ಅಧಿಪತಿ ರಾಶಿಯಲ್ಲಿಯೇ ಗೋಚರನಾಗಿರುವಂಥದ್ದು, ಗುರುವಿನ ಮನೆಯಲ್ಲಿಯೇ ಈ ಶನೈಶ್ಚರನಿರುವಂಥದ್ದು. ಪೂರ್ವ ಜನ್ಮದ ಪುಣ್ಯಾಂಶವನ್ನು ಕೊಡಲಿಕ್ಕಾಗಿಯೇ ಅವನು ಇಲ್ಲಿ ಬಂದು ಕುಳಿತಿದ್ದಾನೆ. ಪೂರ್ವ ಜನ್ಮದಲ್ಲಿ ಕಳೆದುಕೊಂಡಿದ್ದನ್ನು ಕೂಡ ಈ ಜನ್ಮದಲ್ಲಿ ನೀಡುವುದಕ್ಕೆ ಬಂದಿದ್ದಾನೆ. ಈ ಹಿಂದೆ ಕಳೆದು ಹೋದ ಅನೇಕ ವಿಚಾರಗಳನ್ನು ನೀವು ಮತ್ತೆ ಪಡೆಯಲು ಯಶಸ್ವಿಯಾಗುವ ನಿಟ್ಟಿನಲ್ಲಿ ಈ ಶನೈಶ್ಚರನು ಕೆಲಸವನ್ನು ನಿಮಗೆ ಈ ಒಂದು ಭಾದ್ರಪದ ಮಾಸದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಹಾಗೂ ರಾಶಿಯ ಅಧಿಪತಿ ಚತುರ್ಥದಲ್ಲಿದ್ದು ಗುರುವಿನ ಆರಾಧನೆ, ಅಧ್ಯಾತ್ಮ ಚಿಂತನೆ, ಗುರು ಹಿರಿಯರ ಮಾರ್ಗದರ್ಶನ, ಗುರು ಹಿರಿಯರಲ್ಲಿ ವಿನಮ್ರತೆ ಹಾಗೂ ವಿಶಾಲ ಮನೋಭಾವನೆ ಮತ್ತು ತ್ಯಾಗ, ಪ್ರೀತಿ, ವಾತ್ಸಲ್ಯಾದಿಗಳ ಹೆಚ್ಚಳಿಕೆ, ತಾಳ್ಮೆ ಇತ್ಯಾದಿಗಳ ಅಗತ್ಯ ಗುರುವಿನ ಫಲವನ್ನು ಪಡೆಯುವುದಕ್ಕೆ ಬೇಕಾಗತ್ತೆ. ಹಾಗೆಯೇ ಒಂದಿಷ್ಟು ದುಗುಡುತನ, ಶೀಘ್ರ ಕೋಪತನ ಇತ್ಯಾದಿಗಳೆಲ್ಲಾದರೂ ಇದ್ದಲ್ಲಿ ಅದರ ಆಲಸ್ಯತನ ಶನೈಶ್ಚರನಿಂದ ಬರ್ತಾ ಇದ್ದರೆ ಅದನ್ನು ದೂರ ಮಾಡಿ ಉತ್ತಮ ಫಲಭಾಜನರಾಗಿ. ಹಾಗೆಯೇ ಚಂದ್ರ ಈ ಬಾರಿಯಲ್ಲಿ ಕುಂಭರಾಶಿಯಲ್ಲಿ ಪೂರ್ವಾಭಾದ್ರ ನಕ್ಷತ್ರದಂದು ಪೌರ್ಣಿಮೆಯನ್ನು ಪಡೆದು ಆ ಒಂದು ಪೂರ್ಣಚಂದ್ರನು ಈ ಭಾದ್ರಪದ ನಕ್ಷತ್ರದಲ್ಲಿ ಆಗುವುದರಿಂದ ಭಾದ್ರಪದ ಮಾಸಕ್ಕೆ ಕಾರಣನಾಗ್ತಾ ರಾಹು ಚಂದ್ರ ಯುತಿಯು 12ನೇ ಮನೆಯಲ್ಲಿ ಇರುವುದರಿಂದಾಗಿ ನಿಮ್ಮ ಜಾತಕವು ಅತ್ಯಂತ ಮುಖ್ಯವಾಗಿ ಡಿಪ್ರೆಷನ್ ಅಥವಾ ಮಾನಸಿಕವಾಗಿ ಅತ್ಯಂತ ಕೆಳಮಟ್ಟಕ್ಕೆ ಹೋಗುವಂತಹ ಚಿಂತನೆ ನಿಮ್ಮಲ್ಲಿದ್ದರೆ ಖಂಡಿತವಾಗಿಯೂ ತಾಯಿಗೆ ನಮಸ್ಕಾರ ಮಾಡಿ, ಚೌಡಿಯ ಆರಾಧನೆಯನ್ನು ಮಾಡಿ, ನಾಗಾರಾಧನೆ ಮಾಡಿ, ನಿಮ್ಮ ನಿಮ್ಮ ಜಾತಕವನ್ನು ಅವಲಂಬಿಸಿ ಆರಾಧನೆಯ ಕ್ರಮವನ್ನು ಅನುಸರಿಸಿ. ಮಾನಸಿಕವಾಗಿ ಪೌರ್ಣಿಮೆಯ ಚಂದ್ರನು ಕೂಡ ನಿಮಗೆ ಹಿನ್ನಡೆಯನ್ನು ನೀಡುವಂತಹ ವ್ಯವಸ್ಥೆ ಏನಿದೆಯಲ್ಲ, ಇದು ಒಳ್ಳೆಯ ಲಕ್ಷಣವೂ ಕೂಡ ಅಲ್ಲ. ಆದರೆ ಇದೇ ರೀತಿಯಾದ ಫಲ ಸಿಗಬೇಕೆಂಬುದು ಇಲ್ಲ. ನಿಮ್ಮ ತಾಯಿಯ ಅನುಗ್ರಹ ಇದ್ದರೆ, ನಿಮ್ಮ ಮಾನಸಿಕ ಚಿಂತನೆ ದೃಢವಾಗಿದ್ದಲ್ಲಿ ದೃಢವಾದ ಸಾಧನಾ ಯೋಗವನ್ನು ಕೂಡ ಇದೇ ರಾಹುಚಂದ್ರಯುತಿ ಕೂಡ ನಿಮಗೆ ಉಂಟು ಮಾಡಬಲ್ಲದು. ಅನೇಕ ಕಳೆದು ಹೋದಂತಹ ಸಾಧನೆಯು ವ್ಯರ್ಥವಾಗಿದ್ದರೆ ಅದನ್ನು ಮತ್ತೆ ಪಡೆಯುವುದಕ್ಕೆ ಅತಿ ಹೆಚ್ಚಿನ ಪ್ರಯತ್ನ ಮಾಡಬೇಕಾದ ಅಗತ್ಯ ಈ ಮೀನರಾಶಿಯವರಿಗೆ ಕಂಡುಬರುತ್ತೆ. ಇನ್ನು ಮೀನರಾಶಿಯಿಂದ ದ್ವಿತೀಯಾಧಿಪತಿಯಾದ ಕುಜನು ಸಪ್ತಮ ಮತ್ತು ಅಷ್ಟಮದಲ್ಲಿ ಬರ್ತಕ್ಕಂಥದ್ದೇನಿದೆಯಲ್ಲ, ಈ ಒಂದು ದ್ವಿತೀಯ ಹಣಕಾಸಿನ ವ್ಯವಹಾರ, ಮಿತ್ರಕ್ಷೇತ್ರ ಮತ್ತು ಈ ಸಂಪೂರ್ಣ ವ್ಯವಹಾರ ಕ್ಷೇತ್ರ ಇತ್ಯಾದಿಗಳಲ್ಲಿ ಅನೇಕ ವಿಧವಾದಂತಹ ಘರ್ಷಣೆ, ಮಾನಸಿಕವಾಗಿ, ವಾಚಿಕವಾಗಿ, ಅಂದರೆ ಮಾತಿನ ಮೂಲಕವಾಗಿ ಘರ್ಷಣೆಗಳು ಕೆಲಸದ ಜಾಗದಲ್ಲಿರಬಹುದು, ಹೆಂಡತಿಯ ಜೊತೆಗಿರಬಹುದು, ಸಂಗಾತಿಯ ಜೊತೆಗಿರಬಹುದು, ಪ್ರೇಮಿಯ ಜೊತೆಗಿರಬಹುದು, ತಂದೆಯ ಜೊತೆಗಿರಬಹುದು. ಇಲ್ಲಿ ಘರ್ಷಣೆ ಆಗ್ತಾ ಇದ್ರೆ ನೀವು ಈ ಒಂದು ಭಾದ್ರಪದ ಮಾಸದಲ್ಲಿ ಕೆಟ್ಟ ಫಲವನ್ನು ಅನುಭವಿಸಲು ನೀವು ಸಿದ್ಧರಾಗಿ ತಾಳ್ಮೆಯನ್ನು ಕಳೆದುಕೊಂಡು ಶೀಘ್ರ ಕೋಪಿಗಳಾಗಿ ಈ ರೀತಿಯಾದ ವ್ಯವಹಾರವನ್ನು ಮಾಡ್ತಾ ಇದ್ದೀರಿ ಅಂತ ಅರ್ಥ. ಒಮ್ಮೆ ನೀವು ತಾಳ್ಮೆಯಿಂದ ವ್ಯವಹರಿಸಿ ತಂದೆಯಲ್ಲಿ ಹಾಗೆ ಮಾತನಾಡುವಂಥದ್ದು ಅಥವಾ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಆಡುವ ಮಾತುಗಳು ತಾಳ್ಮೆಯಿಂದ ಕೂಡಿದ್ದಲ್ಲಿ ಶೀಘ್ರಗತಿಯ ಕೆಲಸವಾಗಿದ್ದು ಸಮಯಕ್ಕೆ ತಕ್ಕಂತೆ ಸಮಯ ಪ್ರಜ್ಞೆಯಿಂದ ಸಂಪೂರ್ಣವಾಗಿ ಆಲಸ್ಯವನ್ನು ಶನೈಶ್ಚರನಿಂದ ಬಿಟ್ಟು ಶನೈಶ್ಚರನ ಆಳವಾದಂತಹ ಯೋಚನಾ ಶೈಲಿಯನ್ನು ರೂಢಿಸಿಕೊಂಡು ಕುಜನಿಂದ ಬರುವ ಶೀಘ್ರತ್ವವನ್ನು ನಿಮ್ಮ ಕೆಲಸಗಳಿಗೆ ಅಳವಡಿಸಿಕೊಂಡಾಗ ಮತ್ತು ತಂದೆಯನ್ನು ನಿತ್ಯ ನಮಸ್ಕರಿಸ್ತಾ, ತಾಯಿಯನ್ನು ನಿತ್ಯ ನಮಸ್ಕರಿಸ್ತಾ, ತಾಯಿ ಮತ್ತು ತಂದೆಯ ಗ್ರಹಗಳಿರುವ ಸ್ಥಾನದಲ್ಲಿ ಕಂಡುಬರುವುದರಿಂದ ಈ ಆರನೇ ಮನೆಯಲ್ಲಿ ರವಿಯು ಕೆಲವು ದಿವಸ ಇರ್ತಾನೆ ಹಾಗೂ ಏಳನೇ ಮನೆಯಲ್ಲಿ ರವಿ ಕುಜ ಇದ್ದು ಶನಿ ಕುಜ ದೃಷ್ಟಿ ಇರುವುದರಿಂದಾಗಿ ಈ ಬುಧನು ಕೂಡ ಆರನೇ ಮನೆಯಲ್ಲಿ ಕಾಣುವುದರಿಂದಾಗಿ ನಿಮ್ಮ ಮಾತು ಅತ್ಯಂತ ನಯವಾಗಿದ್ದರೂ ಕೂಡ ವಂಚನೆ ಮಾಡುವಂತಹ ರೀತಿಯ ಮಾತುಕತೆಗಳು ನಿಮ್ಮಿಂದ ಬರದಂತೆ ನೋಡಿಕೊಳ್ಳುವ ವ್ಯವಸ್ಥೆ ಕೂಡ ನಿಮ್ಮಿಂದ ಆದಾಗ ಶನೈಶ್ಚರನಿಂದ ಮತ್ತು ಈ ಕುಜ ಮತ್ತು ರವಿ ಬುಧರ ದೃಷ್ಟಿಯಿಂದಾಗಿ ಎಲ್ಲ ಕೂಡ ಒಳ್ಳೆಯ ಫಲಗಳು ಪೂರ್ವ ಜನ್ಮದಲ್ಲಿ ಪಡೆದಂತಹ ಪೂರ್ವಜರ ಯೋಗದಿಂದ, ಪೂರ್ವ ಕುಟುಂಬದಿಂದ, ಅರ್ಥಾತ್ ಪಿತೃವರ್ಗದ ಕುಟುಂಬದಿಂದ ಬರುವ ಬಂಗಾರ ಭೂಯೋಗಗಳು ಕೂಡ ಯಶಸ್ಸನ್ನು ಕಾಣುವ ಯೋಗ ಕೂಡ ಇದೆ. ಇದನ್ನು ದುರುಪಯೋಗ ಮಾಡಿಕೊಳ್ಳದ ರೀತಿಯಲ್ಲಿ ನೀವು ವ್ಯವಹರಿಸುವ ಅಗತ್ಯ ಕೂಡ ಇದೆ. ಭಾದ್ರಪದ ಮಾಸ ಕತ್ತಿಯ ಅಲುಗಿನ ಮೇಲೆ ನಿಂತ ಅನುಭವವನ್ನು ನೀಡುವ ಲಕ್ಷಣವಿದ್ದು ಅತ್ಯುತ್ತಮವಾದಂತಹ ಫಲವನ್ನು ಪಡೆಯುವುದಕ್ಕೆ ಅತ್ಯುತ್ತಮವಾದ ಕತ್ತಿಯ ಅಲುಗಿನ ಮೇಲೆ ದಪ್ಪ ಹತ್ತಿಯನ್ನು ಹಾಕಿಕೊಂಡು ಇರುವ ಹಾಗೆ ನೀವು ವಿನಮ್ರತೆಯಿಂದ ದಿನವನ್ನು ಕಳೆದರೆ ಆಲಸ್ಯವನ್ನು ಬಿಟ್ಟು ಶೀಘ್ರತ್ವವನ್ನು ಪಡೆದುಕೊಂಡು ಕೆಲಸಗಳಲ್ಲಿ ಮಾತಿನಲ್ಲಿ ಅತ್ಯಂತ ಸಂಸ್ಕಾರಯುಕ್ತವಾದ ಪದಗಳ ಬಳಕೆಯನ್ನು ಮಾಡ್ತಾ ಆ ಮೂಲಕವಾಗಿ ನಿಮ್ಮ ಸಂಸ್ಕಾರದ ಮೂಲಕವಾಗಿ ವಿನಮ್ರತೆಯಿಂದಾಗಿ ಗುರು ಹಿರಿಯರ ಮಾರ್ಗದರ್ಶನದಿಂದಾಗಿ ಆ ಕತ್ತಿಯ ಅಲುಗಿನ ಮೇಲೂ ಕೂಡ ನೀವು ಅತ್ಯುತ್ತಮವಾದ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಮತ್ತು ಮಾನಸಿಕವಾಗಿ ಹಿನ್ನಡೆ ಆಗುವಂತಹ ಎಲ್ಲ ಮೀನರಾಶಿಯವರು ಕೂಡ ಆ ತಾಯಿಯ ಆರಾಧನೆಯನ್ನು, ಚೌಡೇಶ್ವರಿ ಆರಾಧನೆಯನ್ನು, ನಿಮ್ಮ ಸ್ವಂತ ತಾಯಿಯ ನಮಸ್ಕಾರವನ್ನು, ಅವರ ಆಶೀರ್ವಾದವನ್ನು ಪಡೆದಲ್ಲಿ ಆ ಕತ್ತಿಯ ಅಲುಗು ನಿಮಗೆ ಉತ್ತಮವಾದ ಹತ್ತಿಯ ಹಾಸಿಗೆ ಆಗಬಲ್ಲದು. ಅದನ್ನು ನೀವು ಪಡೆಯಬೇಕು ಅಂತಾದರೆ ಈ ರೀತಿಯಾದಂತಹ ಶನೈಶ್ಚರನ ಆಲಸ್ಯವನ್ನು, ಶನೈಶ್ಚರನ ಬರುವ ಆಳವಾದ ಯೋಚನೆಯನ್ನು ಪಡೆದು ಆಲಸ್ಯವನ್ನು ದೂರ ಮಾಡಿ ಈ ಕುಜನಿಂದ ಬರುವಂತಹ ಸಂಪೂರ್ಣವಾದ ಕ್ರಿಯಾಶೀಲತ್ವವನ್ನು ನಿಮ್ಮದಾಗಿಸಿಕೊಂಡು ಈ ರವಿ ಬುಧರಿಂದ ಬರುವಂತಹ ನಿಪುಣ ಯೋಗವನ್ನು ಬಳಸಿಕೊಂಡು ಪಿತೃವರ್ಗದ ಆಶೀರ್ವಾದವನ್ನು ಪಡೆದಾಗ ಅತ್ಯುತ್ತಮವಾದ ಭಾದ್ರಪದ ಮಾಸ ನಿಮ್ಮದಾಗತ್ತೆ. ಇನ್ನು ತೃತೀಯಾಧಿಪತಿಯಾದಂತಹ ಶುಕ್ರನು, ಅಷ್ಟಮಾಧಿಪತಿಯಾದಂತಹ ಶುಕ್ರನು ಪಂಚಮದಲ್ಲಿ ಇದ್ದು ಮೀನರಾಶಿಯವರಿಗೆ ಅತ್ಯಂತ ಕೌಶಲ್ಯಕ್ಕೆ ಅತ್ಯುತ್ತಮವಾದ ಅವಕಾಶವನ್ನು ವಿದ್ಯಾಕ್ಷೇತ್ರದಲ್ಲಿ ಮತ್ತು ಜ್ಞಾನ ಕ್ಷೇತ್ರದಲ್ಲಿ ನೀಡುವ ಯೋಗ. ನಿಮ್ಮ ವೃತ್ತಿ ಕ್ಷೇತ್ರದಲ್ಲೂ ಕೂಡ ನಿಮ್ಮ ಜ್ಞಾನ ಅತ್ಯಂತ ಪ್ರಕಾಶಮಾನವಾಗಿ ಗೋಚರಿಸಿ ನಿಮ್ಮಿಂದ ಅನೇಕರು ಉಪಯೋಗ ಮಾಡಿಕೊಳ್ಳುವಂಥದ್ದು, ನಿಮ್ಮ ಜ್ಞಾನವನ್ನು ಪಡೆದುಕೊಳ್ಳುವಂಥ ಯೋಗ, ನೀವು ಅನೇಕರಿಗೆ ಉತ್ತಮ ಜ್ಞಾನವನ್ನು ಹಂಚುವ ಯೋಗ ಇತ್ಯಾದಿಗಳೆಲ್ಲವೂ ನಿಮ್ಮ ಕೌಶಲ್ಯಕ್ಕೆ ಅತ್ಯುತ್ತಮವಾದಂಥ ಅವಕಾಶ ಯೋಗ, ಇವೆಲ್ಲವೂ ಕೂಡ ಭಾದ್ರಪದ ಮಾಸ ಅದಕ್ಕೆ ಸಾಕ್ಷಿಯಾಗಬಲ್ಲದು. ಹಾಗೆಯೇ ನಿಮಗೆ ರಾಶಿಯಿಂದ ಪಂಚಮದಲ್ಲಿರುವ ಶುಕ್ರನು ಅತ್ಯುತ್ತಮವಾದ ಫಲವನ್ನು ಕೊಡುವ ಮೂಲಕ ಬುಧನು ಕೂಡ ನಿಮ್ಮ ಮಾತನ್ನು ನಿಮ್ಮ ಕೌಶಲ್ಯಪೂರ್ಣವಾಗಿ ಆಡುವ ಮಾತುಗಳು ಅತ್ಯುತ್ತಮವಾದಂತಹ ಸ್ಥಾನವನ್ನು ಪಡೆದು ಒಳ್ಳೆಯ ಸ್ಥಾನಕ್ಕೆ ನೀವು ಅರ್ಹರಾಗುವಂತೆ ಮಾಡುತ್ತೆ. ಇನ್ನು ಆರನೇ ಮನೆಯಲ್ಲಿ ಕೇತು, ರವಿ, ಬುಧ, ಶುಕ್ರರಿರುವುದರಿಂದ ಆರೋಗ್ಯದ ಬಗ್ಗೆ ಅತಿ ಹೆಚ್ಚಿನ ಗಮನ ಕೊಡುವ ಅನಿವಾರ್ಯತೆ ಇರುವುದರಿಂದ ಸಾರ್ಧ ಅಷ್ಟಮದಲ್ಲಿ ಗುರುವಿನ ಸ್ಥಾನ ಇರುವುದರಿಂದಾಗಿ ಇಲ್ಲಿ ಸಾರ್ಧ ಸಪ್ತ ಶನಿಯ ಒಂದು ಮಧ್ಯಭಾಗದ ಒಂದು ಸ್ಥಾನ ಇರುವುದರಿಂದಾಗಿ ಏಳುವರೆಯ ಶನಿಯ ಒಂದು ಸ್ಥಾನ ಮತ್ತು ರಾಷ್ಟ್ರಾಧಿಪತಿ ಸಾರ್ಧಾಷ್ಟಮದಲ್ಲಿ ಇರುವುದು ಅತಿ ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕು. ದ್ವಿಗುಣವಾದ ಪ್ರಯತ್ನ ಮಾತ್ರ ನಿಮಗೆ ಲಾಭ ಮತ್ತು ಅವಕಾಶಗಳನ್ನು ಕಲ್ಪಿಸಬಲ್ಲದು. ನಿಮ್ಮ ಪ್ರಯತ್ನ ಕೇವಲ ದೈಹಿಕ ಪ್ರಯತ್ನವಾಗದೆ ಮಾನಸಿಕವಾದ ಅತಿ ದೊಡ್ಡ ಪ್ರಯತ್ನ ಅಗತ್ಯ. ಅದಕ್ಕೆ ಮನಸ್ಸನ್ನು ಪರಿಪೂರ್ಣವಾಗಿ ಇಟ್ಟುಕೊಳ್ಳಲಿಕ್ಕೆ ಧ್ಯಾನಾದಿಗಳ ಅಗತ್ಯ ನಿಮಗಿದೆ. ಖಂಡಿತವಾಗಿ ಧ್ಯಾನವನ್ನು ಕೂಡ ಮಾಡಿ ಮಾರ್ಗದರ್ಶನ ಪಡೆಯಿರಿ. ಹಾಗೆಯೇ ಇಲ್ಲಿ ಒಂದು ರಾಶಿಯಿಂದ ಬರತಕ್ಕಂತಹ ಸಪ್ತಮದಲ್ಲಿ ರವಿ ಬುಧ ಕುಜರ ಯುತಿಯಿಂದಾಗಿ ದಾಂಪತ್ಯದಲ್ಲಿ ಘರ್ಷಣೆ ಉಂಟಾಗದ ರೀತಿಯಲ್ಲಿ, ಸಾಮರಸ್ಯತೆ ಉಂಟಾಗುವ ರೀತಿಯಲ್ಲಿ ನೀವಿರುವುದು ಅತಿ ಮುಖ್ಯ. ಆಗ ಕುಜನು ಒಳ್ಳೆಯ ಫಲ ಕೊಡಲು ಸಾಧ್ಯ. ಹಣಕಾಸಿನ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ, ಸಹೋದರರ ವಿಚಾರದಲ್ಲಿ ಗಂಡ ಹೆಂಡತಿಯ ಮಧ್ಯೆ ಅಸಾಮರಸ್ಯತೆ ಉಂಟಾಗದ ರೀತಿಯಲ್ಲಿ ನೀವು ನೋಡಿಕೊಂಡರೆ ನಿಮ್ಮ ಕುಟುಂಬ ಅತ್ಯುತ್ತಮವಾದಂತಹ ಪೂರ್ವಜರ ಅನುಗ್ರಹದಿಂದ ಉತ್ತಮ ಸ್ಥಿತಿಯಲ್ಲಿ ಹೋಗಲಿಕ್ಕೆ ಸಾಧ್ಯ. ಹಾಗೆಯೇ ಒಂದು ಸಪ್ತಮಾಧಿಪತಿಯು ಅಷ್ಟಮದಲ್ಲೂ ಗೋಚರವಾಗ್ತಾ ಇರೋದು, ಸಪ್ತಮಾಧಿಪತಿಯು ಸಪ್ತಮದಲ್ಲಿದ್ದು ಸಪ್ತಮದಲ್ಲಿರುವ ಕುಜಗ್ರಹನು ಈ ಭಾಗ್ಯದ ಅಧಿಪತಿಯು ಅಷ್ಟಮದಲ್ಲಿಯೂ ದ್ವಿತೀಯಾಧಿಪತಿಯು ಅಷ್ಟಮದಲ್ಲಿ ಬಂದ ದುರ್ಗಿಯ ಆರಾಧನೆಯಿಂದ ಹಣಕಾಸಿನ ವ್ಯವಸ್ಥೆ ಇತ್ಯಾದಿಗಳು ಅತ್ಯುತ್ತಮವಾಗಬಲ್ಲದು. ಆರಾಧನೆಯ ಕ್ರಮ ನಿಮ್ಮ ಜಾತಕವನ್ನು ಆಧರಿಸಿ ಅದರ ಪ್ರಕಾರವಾಗಿ ಮಾಡಿದಾಗ ಅತಿ ಶೀಘ್ರಕಾರಿಯಾಗಿ ಅತ್ಯುತ್ತಮ ಫಲ ಲಭ್ಯವಾಗಬಲ್ಲದು. ಹಾಗೆಯೇ ಈ ಒಂದು ಮೀನರಾಶಿಯವರಿಗೆ ಭಾಗ್ಯದ ಅಧಿಪತಿ ಕುಜ ಅಷ್ಟಮದಲ್ಲಿ ಬಂದಿದ್ದರಿಂದ ದುರ್ಗಿಯ ಆರಾಧನೆಯ ಅನಿವಾರ್ಯತೆ ಕೂಡ ಕಂಡುಬರುತ್ತದೆ. ಹಾಗೆ ರಾಶಿಯಿಂದ 10ನೇ ಮನೆ ಅಧಿಪತಿಯಾಗಿ ಸಾರ್ಧಾಷ್ಟಮದಲ್ಲಿದ್ದು 7.5 ಆ 7.5 ಶನಿಯಿಂದ ಉದ್ಯೋಗದಲ್ಲಿ ಕಿರಿಕಿರಿ ಇತ್ಯಾದಿಗಳು ಉಂಟಾಗುವ ಎಲ್ಲ ಲಕ್ಷಣಗಳಿದ್ದರೂ ಕೂಡ ಅದೇ ಗುರುವು ಈ ದಶಮಕ್ಕೆ ದೃಷ್ಟಿಯನ್ನು ಇಟ್ಟಿರುವುದರಿಂದಾಗಿ ಅದರಿಂದ ಪಾರಾಗಲಿಕ್ಕೆ ಗುರುವಿನ ಆರಾಧನೆ ಅತ್ಯಂತ ಅಗತ್ಯ, ಗುರು ಮಾರ್ಗದರ್ಶನ ಅತ್ಯಂತ ಅಗತ್ಯ ಇರುತ್ತೆ. ಹಾಗೆ ಮೀನರಾಶಿಯವರಿಗೆ ಏಕಾದಶಾಧಿಪತಿಯಾದ ಶನಿ ಇದ್ದು ದೀರ್ಘಕಾಲಿಕವಾದ ಲಾಭವನ್ನು ಉಂಟು ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿಕೊಡ್ತಾ ಇರುವುದು ನಿಮ್ಮ ಪುಣ್ಯ.
ಹಾಗೆಯೇ 12ನೇ ಮನೆ ಅಧಿಪತಿಯಾದ ಶನಿ ಎದ್ದಿದ್ದು ಕಳೆದು ಹೋಗಿದ್ದನ್ನು ಪುನಃ ಕೊಡುವುದಕ್ಕಾಗಿಯೂ, ಹಾಗೂ ನೋಡಿ ಈ ಶನೈಶ್ಚರನ ಆ ಒಂದು ಸ್ಥಿತಿಗತಿಗಳು ಮೀನರಾಶಿಯವರಿಗೆ ರಾಶಿಯಲ್ಲಿದ್ದು 12ನೇ ಮನೆಯಲ್ಲಿ ರಾಹುಚಂದ್ರ ಪೌರ್ಣಿಮೆ ಎಂದು ಬರುವಂಥದ್ದು. ಈ ಒಂದು ಭಾದ್ರಪದ ಮಾಸದ ಸಂಪೂರ್ಣವಾಗಿ ಈ ರಾಹುವಿನ ಏನು 6ನೇ ಮನೆಯಲ್ಲಿ ಅಮಾವಾಸ್ಯೆಯು ಕೂಡ ಕಂಡು ಬರುವಂಥದ್ದು. ತಪ್ಪಿದರೆ 7ನೇ ಮನೆಯಲ್ಲಿ ಅಮಾವಾಸ್ಯೆ ಕಂಡು ಬರ್ತಕ್ಕಂಥದ್ದೇನಿದೆ, ಇದು ನಿಮ್ಮ ಮಿತ್ರತ್ವದಲ್ಲಿ ಅರ್ಥಾತ್ ಕುಟುಂಬ ಕ್ಷೇತ್ರಗಳಲ್ಲಿ ಮತ್ತು ಈ ಪಾರ್ಟ್ನರ್ ಜಾಬ್ಗಳಲ್ಲಿ ಹೆಂಡತಿಯ ಜೊತೆಗೆ ಅಥವಾ ಪ್ರೇಮಿಯ ಜೊತೆಗೆ, ಸಂಗಾತಿಯ ಜೊತೆಗೆ ಘರ್ಷಣೆ ಆಗುವುದಕ್ಕೆ ಸರಿಯಾದ ಅವಕಾಶವನ್ನು ಮಾಡಿಕೊಡುತ್ತೆ. ಯಾವತ್ತೂ ಕೂಡ ಋಣಾತ್ಮಕವಾಗಿದ್ದು ಅತಿ ಬೇಗ ಆ ತನ್ನ ಘಟನೆಯನ್ನು ಘಟಿಸಿಕೊಳ್ಳುವಂತೆ ಮಾಡ್ಕೊಂಡು ಬಿಡುತ್ತೆ. ಆದರೆ ಧನಾತ್ಮಕ ಘಟನೆಗಳನ್ನ ಘಟಿಸುವಾಗ ನಮಗೆ ಅಷ್ಟು ದೈವ ಬಲದ ಅಗತ್ಯವಿರ್ತದೆ. ಅದಕ್ಕಾಗಿ ದೈವ ಬಲವನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಧನಾತ್ಮಕ ಚಿಂತನೆ ನಿಮ್ಮದಾಗಿರಲಿ. ಆಗುವುದೆಲ್ಲ ಒಳ್ಳೆಯದಕ್ಕೆ ಎನ್ನುವಂತಹ ಭಗವಂತ ಕೃಷ್ಣನ ಮಾತಿನಂತೆ ಅನುಸರಿಸಿ ಜೀವನ ನಡೆಸಿ. ಹಾಗೆಯೇ ಆಗುವುದನ್ನು ಒಳ್ಳೆಯದಾಗಿ ಪರಿಣಮಿಸುವಂತೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನಿತ್ಯದ ಯೋಚನೆ, ಮಾತು, ಕ್ರಿಯೆ ಎಲ್ಲವನ್ನು ಕೂಡ ಭಗವಂತನಿಗೆ ಅರ್ಪಣೆ ಮಾಡ್ತಾ ಬನ್ನಿ. ಸಮಾಧಾನವನ್ನು ಪಡೆಯಿರಿ, ಉತ್ತಮ ಪರಿಹಾರವನ್ನು ಮಾಡಿಕೊಳ್ಳಿ. ಸಮಾಧಾನ ಮತ್ತು ಪರಿಹಾರ ಅಂದರೇನು ನೋಡೋಣ ಬನ್ನಿ. ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಮೊದಲನೇದಾಗಿ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ಮತ್ತು ಕಾಮೆಂಟ್ಗಳನ್ನು ಮಾಡಿದಿರಾ, ಶೇರ್ ಮಾಡಿದಿರಾ, ಆ ಮೂಲಕವಾಗಿ ಈ ಒಂದು ವಿಡಿಯೋಗಳನ್ನು ಸಮಾಜದಲ್ಲಿ ಹರಡುವ ಮೂಲಕ ಅವರಲ್ಲಿ ಆತ್ಮಸ್ಥೈರ್ಯ ಮತ್ತು ಮನೋಬಲವನ್ನು ವೃದ್ಧಿಸುವಲ್ಲಿ ಮಹಾಯೋಗವನ್ನು ಕಲ್ಪಿಸಿಕೊಟ್ಟಿದ್ದೀರಾ, ಅಂಥವರೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು. ನಿಮ್ಮ ನಡೆ ನಿಮ್ಮ ಪ್ರಗತಿಯತ್ತ, ಆ ನಡೆಯಲ್ಲಿ ಈ ಮೊಬೈಲ್ ಇಂದ ಬರುವಂತಹ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡುವುದರ ಮೂಲಕವಾಗಿ ಕೂಡ ಆ ಒಂದು ಉತ್ತಮ ಪ್ರಗತಿಯ ಹೆಜ್ಜೆ ನಿಮ್ಮದಾಗಲಿ. ಅದೇ ರೀತಿಯಾಗಿ ನಮ್ಮ ನಮ್ಮ ಮಾತುಗಳು ಅದೆಷ್ಟೊಂದು ಸಂಸ್ಕಾರಯುಕ್ತವಾಗಿರ್ತವೆ. ವ್ಯಂಗ್ಯ, ಕುಹಕ ಮತ್ತು ದುರುದ್ದೇಶ, ಹೊಟ್ಟೆ ಕಿಚ್ಚು ಇತ್ಯಾದಿಗಳಿಂದಿಲ್ಲದ ಅದ್ಭುತವಾದಂತಹ ಉತ್ತಮ ಬುದ್ಧಿಶಕ್ತಿಯ ಯೋಗವುಳ್ಳಂತಹ ಮಾತುಗಳ ಪದಪುಂಜಗಳೇನಿದ್ದಾವೆ, ನಿಮ್ಮ ಕಾಮೆಂಟ್ ಪಟುಗಳಿರ್ಬೋದು ಅಥವಾ ಯಾರೇ ಇರ್ಬೋದು, ಕಾಮೆಂಟ್ ಮಾಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲ ರೀತಿಯ ಕಾಮೆಂಟ್ಗೆ ಸ್ವಾಗತ. ಆ ಎಲ್ಲರಿಗೂ ಕೂಡ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ, ಆ ನಾವು ಮಾಡಿದ ಕಾಮೆಂಟ್ಗಳಿರ್ಬೋದು, ನಾವು ಆಡುವ ಮಾತುಗಳಿರ್ಬೋದು, ಇವೆಲ್ಲವೂ ಕೂಡ ನಮ್ಮ ಜ್ಞಾನ ಮಟ್ಟವನ್ನು, ಸಂಸ್ಕಾರ ಮಟ್ಟವನ್ನು, ಅಭಿವೃದ್ಧಿಯ ಪಥವನ್ನು ಎಲ್ಲವನ್ನು ನಿರ್ದೇಶನ ಮಾಡ್ತಕ್ಕಂಥದ್ದಾಗಿರುತ್ತೆ. ನಮ್ಮ ನಿರಂತರ ಅಭಿವೃದ್ಧಿಗಾಗಿ, ನಮ್ಮ ನಿಮ್ಮೆಲ್ಲರ ನಿರಂತರ ಅಭಿವೃದ್ಧಿಗಾಗಿ ಇಂತಹ ಉತ್ತಮ ಸಲಹೆ ಇರುವಂತಹ ವಿಡಿಯೋಗಳನ್ನು ಖಂಡಿತವಾಗಿಯೂ, ಕೇವಲ ನನ್ನ ವಿಡಿಯೋ ಅಂತಲ್ಲ, ಕೆಲವರಿಗೆ ದೃಷ್ಟಿಭೇದ ಏನು ಮಾಡಲಿಕ್ಕಾಗತ್ತೆ, ದೇವಸ್ಥಾನಕ್ಕೆ ಹೋದರೆ ಕಲ್ಲು ಮಾತ್ರ ಕಾಣುತ್ತೆ ಕೆಲವರಿಗೆ, ಕೆಲವರಿಗೆ ದೇವರು ಕಾಣುತ್ತೆ. ಹಾಗೆಯೇ ಕೆಲವರಿಗೆ ನಾವು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂದ ತಕ್ಷಣ ಏನು ಅನಿಸುತ್ತೆ ಅಂದರೆ, ಓ ಇವ್ರಿಗೆ ದುಡ್ಡು ಬರ್ತದೆ ಅಂತ ಅನಿಸುವಂಥ ಸಾಧ್ಯತೆ ಇದೆ. ಹಾಗೆ ಕಾಮೆಂಟ್ ಮಾಡಿದವರು ಕೂಡ ಇದ್ದಾರೆ, ಯಾಕೆಂದರೆ ಅವರು ವ್ಯಾಪಾರಿ ದೃಷ್ಟಿಯಿಂದ ನೋಡುವವರು.
ಧನಾತ್ಮಕ ಚಿಂತನೆಯನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಇದೊಂದು ಸದಾವಕಾಶ ನಾನು ನಿಮಗೆ ಕೊಟ್ಟಿದ್ದೇವೆ. ಸಬ್ಸ್ಕ್ರೈಬ್ ಮಾಡುವ ಮೂಲಕವಾಗಿ ನಿಮಗೆ ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಲ್ಲ ವಿಡಿಯೋಗಳು ಲಭ್ಯವಾಗ್ತವೆ. ಅದಕ್ಕೇನು ಖರ್ಚಿರೋದಿಲ್ಲ. ಆದರೆ ನೀವು ಇದನ್ನು ಮಾಡೋದ್ರಿಂದ ನಮ್ಮ ಎಲ್ಲ ವಿಡಿಯೋಗಳು ಲಭ್ಯವಾಗುವುದರಿಂದ ನಿಮಗೊಂದಿಷ್ಟು ಅವಕಾಶಗಳು ಮತ್ತವರಿಗೆ ಆ ವಿಡಿಯೋಗಳನ್ನು ಕಳಿಸಿ ಅವರ ಮನೋಬಲವನ್ನು ಹೆಚ್ಚಿಸುವಂತಹ, ಸಮಾಜದಲ್ಲಿ ಸೌಖ್ಯ ಮೂಡುವಂತಹ ಒಂದು ವ್ಯವಸ್ಥೆಗೆ ನೀವು ಕಾರಣಕರ್ತರಾಗ್ತೀರಾ. ಹಾಗೆ ಈಗ ಸಮಾಧಾನ ಮತ್ತು ಈ ಒಂದು ಪರಿಹಾರ, ಕೆಲವರು ಹೇಳಿದ್ರು ಪರಿಹಾರಗಳನ್ನು ಅಲ್ಲಿ ಹೇಳಿ ಅಂತ. ಹೌದು, ಪರಿಹಾರವನ್ನು ಹೇಳುವುದು ಸೂಕ್ತವಲ್ವೇ ಜ್ಯೋತಿಷ್ಯದಲ್ಲಿ? ಜ್ಯೋತಿಷ್ಯ ಒಂದು ಬೆಳಕು, ಜ್ಯೋತಿಷ್ಯ ಅಂದರೆ ಬೆಳಕು. ಜೀವನದಲ್ಲಿ ಬೆಳಕು ಸಿಗಲಿಕ್ಕೆ ಯಾವ್ಯಾವ ಪರಿಹಾರ ಎಲ್ಲ ಬೇಕೋ ಅದೆಲ್ಲ ಮಾಡಲೇಬೇಕು. ಮೊಟ್ಟ ಮೊದಲನೇದಾಗಿ ಯಾವುದೋ ವಸ್ತುವಿನಿಂದ ಪರಿಹಾರ ಸಿಗುವುದಿಲ್ಲ, ಪೂಜೆಯಿಂದ ದೈವ ಬಲ ಸಿಗತ್ತೆ. ಆ ಒಂದು ಪೂಜೆಯನ್ನು ನಿರ್ಧಾರ ಮಾಡುವುದು ಕೇವಲ ರಾಶಿಯ ಫಲದಲ್ಲಿ ಖಂಡಿತ ಸಾಧ್ಯ ಇಲ್ಲ, 100ಕ್ಕೆ 200ರಷ್ಟು ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜಾತಕ ಪರಿಶೀಲನೆ ಮಾಡಿ ನಿಮ್ಮ ಸಮಯಕ್ಕೆ ತಕ್ಕಂತೆ ಇರುವಂತಹ ಗೋಚಾರ ಫಲವನ್ನು ಗ್ರಹಿಸಿ ಈಗಿನ ಸ್ಥಿತಿಗತಿಗಳಿಗೆ ಪ್ರಶ್ನೆ ಮಾರ್ಗವನ್ನು ಅನುಸರಿಸಿ ಅಂತಹ ಕಷ್ಟಗಳಿದ್ದಲ್ಲಿ ಮಾತ್ರ ಪೂಜೆಯನ್ನು ಯಥಾಕ್ರಮವಾಗಿ ನಿಮ್ಮ ಜಾತಕಕ್ಕೆ ತಕ್ಕಂತೆ ಸಂಕಲ್ಪ ಮಾಡಿ ಮಾಡುವ ಅನಿವಾರ್ಯತೆಗಳು ಮಾತ್ರ ಇರ್ತವೆ. ಹಾಗೆಯೇ ಆ ಒಂದು ಪರಿಹಾರವನ್ನು ಅನೇಕ ವಿಧದಲ್ಲಿ ಮಾಡಿಕೊಳ್ಳುವಂತಹ ಯೋಗ ಹೇಗಿರ್ತದೆ ಅಂತಂದರೆ, ಯಾವ ರೀತಿಯ ದೋಷಗಳು ಯಾವ ವ್ಯಕ್ತಿಗಿದೆ, ಅದು ಯಾವ ಗ್ರಹಕ್ಕೆ. ಉದಾಹರಣೆಗೆ ನನ್ನ ಮಗನಿಗೆ ತುಂಬ ಸಿಟ್ಟು ಬರ್ತದೆ, ಓದೋದಿಲ್ಲ, ಏಕಾಗ್ರತೆ ಇಲ್ಲ, ಎಲ್ಲ ಒಂದೊಂದು ಗ್ರಹದ ಸ್ಥಿತಿಗತಿಗಳ ಅಂಶಗಳನ್ನು ಹೇಳುವಂತಹ ವ್ಯವಸ್ಥೆ. ರಾಹುವಿನಿಂದ ಚಾಂಚಲ್ಯತೆ, ಒಂದು ಕಡೆ ಕೂತಲ್ಲಿ ಕೂರೋದಿಲ್ಲ, ಹಠವನ್ನು ಮಾಡ್ತಾನೆ ರಾಹು, ಅತಿಯಾಗಿ ಸಿಟ್ಟನ್ನು ಮಾಡ್ತಾನೆ, ಮುಂಗೋಪ ಮಾಡ್ತಾನೆ ಕುಜ. ಅದನ್ನು ಕಡಿಮೆ ಮಾಡಲಿಕ್ಕೆ ದೈವ ಬಲಕ್ಕಾಗಿ ಅವನ ಸಮಯಾದಿಗಳನ್ನು ಪರಿಶೀಲನೆ ಮಾಡಿಕೊಳ್ಳುವುದಲ್ಲದೆ ಯಾವ ವ್ಯಕ್ತಿಗೆ ಯಾವ ರೀತಿಯ ಆರಾಧನೆಯ ಅಗತ್ಯ ಇದೆ ಎನ್ನುವುದನ್ನು ನಿರ್ಧಾರ ಮಾಡುವುದು ಇದು ಜಾತಕ, ಇದೊಂದು ದೊಡ್ಡ ವಿಜ್ಞಾನ. ಈ ಒಂದು ಜ್ಯೋತಿಷ ಶಾಸ್ತ್ರ ಭೌಗೋಳಿಕವಾಗಿಯೂ ಭೌಗೋಳಿಕ ಕೌತುಕವನ್ನು ಹೇಳುವುದರ ಜೊತೆಗೆ ಅದು ಅತಿ ದೊಡ್ಡ ವಿಜ್ಞಾನ ಕೂಡ ಹೌದು. ನಮ್ಮ ದೇಹವೂ ಕೂಡ ಒಂದು ವಿಶೇಷವಾದ ವಿಜ್ಞಾನದಿಂದ ಸೃಷ್ಟಿಯಾಗಿದೆ. ಅದಕ್ಕೆ ತಕ್ಕಂತಹ ವ್ಯವಸ್ಥೆಯನ್ನೇ ಜಾತಕದ ಮೂಲಕ ತೋರಿಸುವಂಥದ್ದು. ದೇಹದಲ್ಲಿಯ ರೋಗ, ನಮಗೆ ಸಿಗುವ ಯೋಗ, ನಾವು ಅನುಭವಿಸುವ ಭೋಗ ಎಲ್ಲವನ್ನೂ ಕೂಡ ಹೇಳುವುದೇ ಈ ಒಂದು ಜಾತಕದ ವ್ಯವಸ್ಥೆ. ಆ ಯೋಗ ರೋಗ ಭೋಗಗಳನ್ನು ಪರಿಶೀಲಿಸುವುದು ನಿಮ್ಮ ಜಾತಕಗಳಲ್ಲಿ ಸತ್ವ ರಜ ತಮೋ ಗುಣಗಳನ್ನು ಆಧರಿಸಿ. ಹಾಗಾಗಿ ನಿಮ್ಮಲ್ಲಿ ಸತ್ವಗುಣ ಹೆಚ್ಚಾಗಬೇಕು, ರಜೋಗುಣ ಹೆಚ್ಚಾಗಬೇಕು, ತಮೋಗುಣ ಹೆಚ್ಚಾಗಬೇಕು ಅನ್ನೋದಕ್ಕೆ ಸತ್ವಗುಣ ಹೆಚ್ಚಾಗಬೇಕು, ಅದೇ ಅತಿ ಮುಖ್ಯ ಎನ್ನುವುದು ಸ್ಪಷ್ಟವಾಗಿ ಗೋಚರವಾಗುವ ಎಲ್ಲರಿಗೂ ಬೇಕಾದ ಅನಿವಾರ್ಯತೆ. ಆ ಸತ್ವಗುಣದ ಆಧಿಕ್ಯತೆಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಆರಾಧನೆಯ ಅಗತ್ಯ ಖಂಡಿತವಾಗಿರುತ್ತೆ. ಅದು ಜಾತಕದ ಮೂಲಕ ನಿರ್ಧಾರ ಮಾಡಿ ಆ ಆರಾಧನೆಯನ್ನು ಯಾವ ಕ್ರಮದಲ್ಲಿ ಮಾಡಬೇಕು ಎನ್ನುವುದು ಈ ಜಾತಕ ಅತ್ಯಂತ ಸ್ಪಷ್ಟವಾಗಿ ನಿರ್ದೇಶನ ಕೊಡ್ತದೆ. ಅದೇ ರೀತಿಯಾಗಿ ಜಾತಕದ ಮೂಲಕ ಔಷಧೋಪಚಾರಗಳಿಗೂ ಕೂಡ ವೀರಸಿಂಹಾವಲೋಕನ ಗ್ರಂಥ ಅತ್ಯಂತ ಉತ್ತಮವಾಗಿ ವಿವರಿಸಿದೆ. ಚರಕ ಸುಶ್ರುತೆ ಎಲ್ಲ ನಮ್ಮ ಭಾರತೀಯ ಪರಂಪರೆಯ ಯಾವ ಆಯುರ್ವೇದ ಗ್ರಂಥಗಳು ಅತ್ಯುತ್ತಮವಾಗಿ ತೋರಿಸಿದ್ದಾವೆ. ಹಾಗಾಗಿ ಅದನ್ನು ನಾವು ಅನುಸರಿಸುವುದಕ್ಕಾಗಿ ನಮಗೆ ಯೋಗ ಕೂಡ ಬೇಕಾಗತ್ತೆ. ಅದನ್ನು ನಾವು ಅನುಭವಿಸೋಣ ಒಳ್ಳೆಯ ಯೋಗವನ್ನು. ಇದು ಪರಿಹಾರದ ಚಿಂತನೆ. ಆದರೆ ಸಮಾಧಾನ ಎಲ್ಲರಿಗೂ ಬೇಕಾಗಿದ್ದು ಸಮಾಧಾನ. ಪರಿಹಾರದಿಂದಲೇ ಸಮಾಧಾನವೇ?
ಅಥವಾ ಪರಿಹಾರ ಹೇಳಿದರೆ ಸಮಾಧಾನವೇ? ಅನೇಕ ಪ್ರಶ್ನೆಗಳಿವೆ ಇದರಲ್ಲಿ. ಸಮಾಧಾನ, ಹಣಕಾಸು ಇದ್ದರೂ ಕೂಡ ಹಣ ಬೇಕಷ್ಟಿದೆ ಸ್ವಾಮಿ, ಮನಸ್ಸಿಗೆ ಮಾತ್ರ ನೆಮ್ಮದಿ ಇಲ್ಲ, ಏನು ಮಾಡೋದು ಅಂತ ಜ್ಯೋತಿಷಕ್ಕೆ ಬರ್ತಾರೆ. ಕೆಲವರು ಏನು ಮಾಡಿದ್ರೂ ಕೈ ಹತ್ತಾ ಇಲ್ಲ ಸ್ವಾಮಿ, ನೆಮ್ಮದಿನೇ ಸಿಗ್ತಾ ಇಲ್ಲ, ಹಣವೇ ಇಲ್ಲ ಅಂತ ಹೇಳ್ತಾರೆ. ಅಂದರೆ ನೆಮ್ಮದಿಗೆ ಹಣವೇ ಕಾರಣವಾಗಿದ್ದರೆ ಹಣವಂತನಿಗೂ ಕೂಡ ನೆಮ್ಮದಿ ಬರಬೇಕಿತ್ತು. ನೆಮ್ಮದಿಗೆ ಹಣಕಾಸು ಇಲ್ಲದೆ ಇರುವುದೇ ಕಾರಣವಾಗಿದ್ದರೆ ಹಣಕಾಸು ಇಲ್ಲದೆ ಇದ್ದ ವ್ಯಕ್ತಿಗೂ ಕೂಡ ನೆಮ್ಮದಿ ಬರಬೇಕಿತ್ತು. ಇಲ್ಲಿ ಎರಡೂ ಆಗ್ತಾ ಇಲ್ಲ. ಅಂದರೆ ನೆಮ್ಮದಿಗೆ ಬೇರೆ ದಾರಿ ಇದೆ, ಸಮಾಧಾನಕ್ಕೆ ಬೇರೆ ದಾರಿ ಇದೆ ಅನ್ನೋದು ಅರ್ಥ. ಆಧಾನ ಅಂದರೆ ಇಡುವುದು. ಏನು ಸಮ್ಯಕ್ ಆಧಾನ, ಸರಿಯಾಗಿ ಇಡುವಿಕೆ. ಏನು ಸರಿಯಾಗಿ ಇಡುವುದು ಅಂತಂದು ಕೇಳಿದ್ರೆ ಅದೇ ಸಮಾಧಾನ. ನಮ್ಮ ದಿನದ ಬೆಳಗಿನಿಂದ ರಾತ್ರಿ ಮಲಗುವವರೆಗಿನ ಎಲ್ಲ ಕ್ರಿಯೆಗಳನ್ನು ಸರಿಯಾಗಿ ಇಡುವಂಥ ವ್ಯವಸ್ಥೆ ಆಗಬೇಕು. ಎಲ್ಲಿ? ಮನಸ್ಸಿನ ಒಳಗೆ, ನಮ್ಮ ಬುದ್ಧಿಯ ಒಳಗೆ. ಎಲ್ಲಿ ಯಾವ ಸ್ಟೋರೇಜ್ ಅಂತ ಇದೆಯಲ್ಲ ನಮ್ಮಲ್ಲಿ, ಸಂಗ್ರಹಕ ಚಿತ್ತ, ಅದನ್ನು ಚಿಪ್ ಅಂತ ಕರಿತೀರೋ ಚಿತ್ರಗುಪ್ತ ಅಂತ ಕರಿತೀರೋ ನಿಮಗೆ ಬಿಟ್ಟಿದ್ದು. ಆದರೆ ಆ ಚಿತ್ತದಲ್ಲಿ ಯಾವುದೆಲ್ಲ ಯೋಚನೆಗಳು ಅಲ್ಲಿ ಬಂದು ಸೇರ್ಕೊಳ್ತಾ ಸಂಗ್ರಹ ಆಗ್ತಾ ಇರತ್ತಲ್ಲ, ಆ ಸಂಗ್ರಹವಾಗಿ ನಾವೊಂದು ಪೆಟ್ಟಿಗೆ ಇಟ್ಕೊಂಡಿದ್ದೇವೆ, ಒಳ್ಳೆಯದನ್ನು ಮಾತ್ರ ಇಡ್ತಾ ಬರ್ತೇವೆ. ಆಗ ನಮಗೆ ಆ ಪೆಟ್ಟಿಗೆ ತುಂಬ ತುಂಬಿತು ಹಣ್ಣುಗಳು ಅಥವಾ ಬಂಗಾರ, ಸಮಾಧಾನ ಆಯಿತು, ಸಮ್ಯಕ್ ಆಧಾನ ಆಯಿತು, ಸಂಪೂರ್ಣವಾಯಿತು. ನಾವು ಯಾವುದೋ ಒಂದು ಕೆಲಸವನ್ನು ಪರಿಪೂರ್ಣ ಮಾಡುವಾಗ ನಾವು ಮಾಡುವ ಕೆಲಸದ ಪರಿಪೂರ್ಣತೆಯನ್ನು ಗಮನಿಸ್ತೇವೆ. ನೀವೊಂದು ಮೊಬೈಲ್ ತಗೊಳ್ಳುವಾಗ ಅದ್ರ ಫಿನಿಶಿಂಗ್ ಹೇಗಿದೆ, ಗಾಡಿ ನೋಡುವಾಗ ಅದ್ರ ಫಿನಿಶಿಂಗ್ ಹೇಗಿದೆ, ಒಂದು ಡ್ರಾಯಿಂಗ್ ಮಾಡುವಾಗ ಆ ಫಿನಿಶಿಂಗ್ ಹೇಗಿದೆ, ಎಲ್ಲ ಅದನ್ನೇ ನೋಡೋದಲ್ವಾ. ಹಾಗಾಗಿ ಆ ಪರಿಪೂರ್ಣತೆಯನ್ನು ನೋಡುವ ದೃಷ್ಟಿಕೋನ ಇದೆಯಲ್ಲ, ಅದರಲ್ಲಿ ಒಳಗಡೆ ಏನೂ ಕೂಡ ನ್ಯೂನ್ಯತೆ ಇರಬಾರ್ದು. ಆ ರೀತಿಯಾಗಿ ಇರುವಂಥ ವ್ಯವಸ್ಥೆಯನ್ನು ನಾವು ಅತ್ಯಂತ ಉತ್ತಮ ಅಂತ ಕರಿತೇವೆ. ಹಾಗೆ ನಮ್ಮ ಮನಸ್ಸಿನಲ್ಲಿ ಯಾವ ಸ್ಟೋರೇಜ್ ಚಿತ್ತ ಇದೆಯಲ್ಲ, ಅಲ್ಲಿ ಯಾವುದೇ ಋಣಾತ್ಮಕವಾಗಿರುವುದು, ನ್ಯೂನ್ಯತೆ ಆಗಿರುವುದನ್ನು ಸಂಪೂರ್ಣ ತೆಗೆದುಕೊಳ್ಳದೇನೆ ಅಲ್ಲಿ ಕೇವಲ ಧನಾತ್ಮಕವಾಗಿ ಮಾತ್ರ ಇಡುವುದಿದೆಯಲ್ಲ, ಇದೇ ಸಮಾಧಾನ. ಆಗ ಮಾತ್ರ ಸಮಾಧಾನ ಸಿಗ್ತದೆ. ಹಾಗಾಗಿ ನಾವು ಸ್ವೀಕರಿಸುವ ವಿಧಾನ ಪಂಚೇಂದ್ರಿಯಗಳಿಂದ ಯಾವ ರೀತಿ ಸ್ವೀಕರಿಸ್ತೇವೋ ಎಲ್ಲರೂ ಒಂದೇ ರೀತಿ ಸ್ವೀಕರಿಸ್ತಾರೆ. ಕಣ್ಣು ನೋಡುತ್ತೆ, ಆ ಗಣಪತಿಯ ಫೋಟೋವನ್ನು ನೋಡಿದ್ರೆ ಗಣಪತಿಯನ್ನಾಗಿ ಸ್ವೀಕರಿಸುತ್ತೆ. ಆದರೆ ಒಳಗಡೆ ಮನಸ್ಸಿಗೆ ಹೋದ ಮೇಲೆ ಗಣಪತಿಯ ಬಗ್ಗೆ ಚಿಂತನೆ ಹೇಗೆ ಬರ್ತದೆ? ಒಬ್ಬರಿಗೆ ಅದು ಫೋಟೋ ಥರ ಕಾಣುತ್ತೆ, ಇನ್ನೊಬ್ಬರಿಗೆ ಅದು ಕಲ್ಲು ಥರ ಕಾಣುತ್ತೆ, ಇನ್ನೊಬ್ಬರಿಗೆ ಇದು ಎಂಥ ವಿಚಿತ್ರ ಅಂತ ಕಾಣುತ್ತೆ. ಚೈನೀಸ್ನಿಗೆ ಒಬ್ಬನಿಗೆ ಬಂದು ಈ ಗಣಪತಿಯನ್ನು ಫೋಟೋ ಏನಪ್ಪ ಮನುಷ್ಯನ ದೇಹಕ್ಕೆ ಆನೆ ಮುಖ ಹಾಕ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಒಂದು ಮಗು ನೋಡಿದ್ರೆ ಅದನ್ನ ನೋಡಿ ಖುಷಿಯಿಂದ ಕುಣೀತದೆ. ಇನ್ನೊಂದು ಭಕ್ತನಿಗೆ ಅದರ ಜೊತೆ ಮಾತನಾಡುವಂತಹ ಮನಸ್ಥಿತಿ ಬರ್ತದೆ. ನನ್ನ ಕಷ್ಟವನ್ನು ನೀನೇ ನಿಗಪ್ಪ, ಎಲ್ಲವೂ ನೀನೇ, ನನ್ನದೇನೂ ಇಲ್ಲ ಅನ್ನುವಂತಹ ಚಿಂತನೆ ಬರ್ತದೆ. ಹೀಗೆ ದೃಷ್ಟಿಭೇದಗಳು, ಹಾಗಾಗಿ ನಮ್ಮ ಸಂಸ್ಕಾರಗಳು, ಅದರ ಮೂಲಕ ಆಡುವಂತಹ ಮಾತುಗಳು ಈ ರೀತಿಯಾಗಿರುತ್ತೆ. ಹಾಗಾಗಿ ಸಮಾಧಾನ ಯಾರಿಗೆ ಆಗೋದಿಲ್ಲ ಅಂತಂದ್ರೆ, ಯಾರು ಅವರ ಚಿತ್ತದಲ್ಲಿ ಸಂಪೂರ್ಣವಾಗಿ ಆ ನ್ಯೂನ್ಯತೆಗಳನ್ನು ತುಂಬಿಕೊಂಡಿರ್ತಾರಲ್ಲ, ಅವರು ಕೂಡ ದೇವರನ್ನು ನೋಡಿದ್ರು ಅಲ್ಲೂ ಸಮಾಧಾನ ಪಡೋದಿಲ್ಲ. ಅದೊಂದು ಅಲಂಕಾರ ಹೀಗಾಗಿದೆ ಭಟ್ರೆ, ಸ್ವಲ್ಪ ಸರಿ ಮಾಡಬೇಕಿತ್ತು. ದೇವರನ್ನು ನೋಡ್ಲಿಕ್ಕೆ ಬಂದವರು ದೇವರಲ್ಲಿ ನ್ಯೂನ್ಯತೆ ನೋಡ್ಕುವ ಮನಸ್ಥಿತಿಗೆ ಬರ್ತಾರೆ. ಹಾಗಾಗಿ ಯಾವತ್ತೂ ಕೂಡ ಯಾವುದನ್ನು ಕೂಡ ಒಳ್ಳೆಯದನ್ನಾಗಿಯೇ ಪರಿವರ್ತಿಸಿ ಕೊಳ್ಳುವಂತಹ ವ್ಯವಸ್ಥೆ ಇದೆಯಲ್ಲ, ಇದು ಸಮಾಧಾನ. ಇರುವುದರಲ್ಲೆಲ್ಲ ನ್ಯೂನ್ಯತೆಯನ್ನು ಕಾಣುವುದಿದೆಯಲ್ಲ, ಸೊಸೆ ಸರಿಯಾಗಿಲ್ಲ, ಅದು ಮಾಡೋದು ಸರಿಯಾಗಿಲ್ಲ, ಅಥವಾ ಅತ್ತೆ ಸರಿಯಾಗಿಲ್ಲ, ಮಗ ಸರಿಯಾಗಿಲ್ಲ, ಅಪ್ಪ ಸರಿಯಾಗಿಲ್ಲ, ಈ ಇಲ್ಲ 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 ಎನ್ನುವ ನ್ಯೂನ್ಯತೆಗಳಿದಾವಲ್ಲ, ಇವನ್ನೆಲ್ಲವನ್ನು ಕೂಡ ನಾವು ಮನಸ್ಸೊಳಗೆ ಇಟ್ಕೊಟ್ಟು ಬರ್ತೀವಲ್ಲ, ಅದು ಅಸಮಾಧಾನ, ನ ಸಮಾಧಾನ. ಯಾವುದೆಲ್ಲ ಒಳ್ಳೇದಿದೆ ಒಳ್ಳೇದಿದೆ ಒಳ್ಳೇದಿದೆ, ಅದು ಒಳ್ಳೇದು ಅಂತ ಸ್ವೀಕರಿಸಿ ಸ್ವೀಕರಿಸಿ ಅದರ ಮೂಲಕವಾಗಿ ನಮ್ಮ ಪ್ರತಿಕ್ರಿಯೆ ಉಂಟಾಗತ್ತಲ್ಲ, ಅದು ಸಮಾಧಾನ. ಆ ಸಮಾಧಾನ ನಿಮಗೆಲ್ಲರಿಗೂ ಉಂಟಾಗಲಿ. ಹಾಗೆಯೇ ಈ ಒಂದು ವಿಡಿಯೋಗಳನ್ನು ದಯವಿಟ್ಟು ಶೇರ್ ಮಾಡಿ, ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಅನೇಕರಿಗೆ ಉಪಕಾರ ಮಾಡಿದ ಪುಣ್ಯ ಖಂಡಿತವಾಗಿ. ನಾವೊಂದು ಸತ್ಯವನ್ನು ಹೇಳ್ತೇನೆ, ಜ್ಯೋತಿಷಕ್ಕಾಗಿ ಅಲ್ಲ, ಇದನ್ನು ಕಳಿಸಿದಂತಹ ವಿಡಿಯೋವನ್ನು ನೋಡಿ ಕೆಲವರು ಕಮೆಂಟನ್ನು ನೀವು ಕೂಡ ಗ್ರಹಿಸ್ಬೋದು, ಮನಸ್ಸಿಗೆ ತಳಮಳ ಇತ್ತು, ಏನೋ ಸಮಾಧಾನ ಸಿಕ್ತು ಅಂತ ಬರೆದಿದ್ದಾರೆ. ಅಂದರೆ ಆ ಒಂದು ವಿಡಿಯೋ ಇನ್ನೊಬ್ಬರ ಸಮಾಧಾನಕ್ಕೆ ಕಾರಣವಾಗ್ತದೆ ಅಂದರೆ ನಿಮ್ಮಿಂದ ಒಂದು ವ್ಯಕ್ತಿ ಸಮಾಧಾನ ಆಗಲಿಕ್ಕೆ ನೀವು ಶೇರ್ ಮಾಡುವ ಮೂಲಕ ಸಾಧ್ಯವಾಗತ್ತೆ, ನಿಮ್ಮ ಮಿತ್ರರಿಗೆ ಹಂಚುವ ಮೂಲಕ ಸಮಾಧಾನ ಆಗತ್ತೆ. ಹಾಗಾಗಿ ನೀವು ನಮಗೆ ಪ್ರೋತ್ಸಾಹಿಸಿದ ಸಮಾಧಾನ ಕೂಡ ನಮಗೆ ಸಿಗತ್ತೆ. ಎಲ್ಲವೂ ಕೂಡ ಅತ್ಯುತ್ತಮವಾಗಿ ಉಂಟಾಗಲಿ ಎಂಬುದಾಗಿ ಹೇಳ್ತಾ ಧನ್ಯವಾದಗಳನ್ನು ನಿಮಗೆ ಖಂಡಿತವಾಗಿ ಅರ್ಪಿಸ್ತೇನೆ. ನಮಗೆ, ನಿಮಗೆ, ಈ ಲೋಕಕ್ಕೆ ಎಲ್ಲವೂ ಕೂಡ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.